ವೇಣೂರ ಸಿರಿಗೊಮ್ಮಟ ವೇಣೂರಪುರದೊಡೆಯ ಜಿನಗೊಮ್ಮಟ, ಮಸ್ತಕದ ಮಜ್ಜನದಿನಿ ಮನ್ಮಥ ವೇಣೂರ ಸಿರಿಗೊಮ್ಮಟ. ಆ ನಿನ್ನ ಮುಖ ಕಮಲ ಪೂರ್ಣಚಂದ್ರನ ಬಿಂಬ, ಶಾಂತ ಸಿರಿಮುದ್ರೆಯಲಿ ವದನಾರವಿಂದ. ಆ ನಿನ್ನ ಮುಖ ಕಮಲ ಪೂರ್ಣಚಂದ್ರನ ಬಿಂಬ, ಶಾಂತ ಸಿರಿಮುದ್ರೆಯಲಿ ವದನಾರವಿಂದ. ಹೇಗೆ ಹೊಗಳಲಿ ನಿನ್ನ ಜಯ ಜಯತು ಜಿನಚಂದ್ರ, ಪೊಡಮಡುವೆ ಅಡಿಗಳಿಗೆ ಸುರನರೋರಗವಂದ್ಯ. ಪೊಡಮಡುವೆ ಅಡಿಗಳಿಗೆ ಸುರನರೋರಗವಂದ್ಯ. ವೇಣೂರ ಸಿರಿಗೊಮ್ಮಟ ವೇಣೂರಪುರದೊಡೆಯ ಜಿನಗೊಮ್ಮಟ, ಮಸ್ತಕದ ಮಜ್ಜನದಿನಿ ಮನ್ಮಥ ವೇಣೂರ ಸಿರಿಗೊಮ್ಮಟ. ಅರೆಬಿರಿದ ಕಣ್ಣೋಡೆ ನೈದಿಲೆಯು ನಾಚಿಹುದು, ಆ ನೀಳನಾಸಿಕವು ಸಂಪಗೆಯ ನೆನಪಹುದು. ಅರೆಬಿರಿದ ಕಣ್ಣೋಡೆ ನೈದಿಲೆಯು ನಾಚಿಹುದು, ಆ ನೀಳನಾಸಿಕವು ಸಂಪಗೆಯ ನೆನಪಹುದು. ಮುದ್ದು ಕಂದ ನನಗೆಯೋ ಮುಖದಲ್ಲಿ ತುಂಬಿಹುದು, ಕೋಟಿ ರವಿ ಪ್ರಭೆಯಿಲ್ಲಿ ನಿನ್ನಲ್ಲಿ ಚೆಲ್ಲಿಹುದು. ಕೋಟಿ ರವಿ ಪ್ರಭೆಯಿಲ್ಲಿ ನಿನ್ನಲ್ಲಿ ಚೆಲ್ಲಿಹುದು. ವೇಣೂರ ಸಿರಿಗೊಮ್ಮಟ ವೇಣೂರಪುರದೊಡೆಯ ಜಿನಗೊಮ್ಮಟ, ಮಸ್ತಕದ ಮಜ್ಜನದಿನಿ ಮನ್ಮಥ ವೇಣೂರ ಸಿರಿಗೊಮ್ಮಟ. ನಿನ್ನ ದರುಶನ ಭಾಗ್ಯ ದೊರಕಿಹುದು ಸೌಭಾಗ್ಯ, ಪೂರ್ವಜನ್ಮದ ಪುಣ್ಯ ಫಲದಿಂದ ಶುಭಯೋಗ. ನಿನ್ನ ದರುಶನ ಭಾಗ್ಯ ದೊರಕಿಹುದು ಸೌಭಾಗ್ಯ, ಪೂರ್ವಜನ್ಮದ ಪುಣ್ಯ ಫಲದಿಂದ ಶುಭಯೋಗ. ಘೋರಬಂಧನ ಹರಿಸಿ ತೋರೆನಗೆ ಸನ್ಮಾರ್ಗ, ಸಾರ ಸಂಸಾರದಲ್ಲಿ ಬರಲೆನಗೆ ವೈರಾಗ್ಯ. ಸಾರ ಸಂಸಾರದಲ್ಲಿ ಬರಲೆನಗೆ ವೈರಾಗ್ಯ. ವೇಣೂರ ಸಿರಿಗೊಮ್ಮಟ ವೇಣೂರ ಪುರದೊಡೆಯ ಜಿನಗೊಮ್ಮಟ, ಮಸ್ತಕದ ಮಜ್ಜನದಿನಿ ಮನ್ಮಥ ವೇಣೂರ ಸಿರಿಗೊಮ್ಮಟ. ನಿನ್ನನ್ನೇ ನಂಬಿಹೆನು ನಿನ್ನಡಿಗೆ ಬಂದಿಹೆನು, ನಿನ್ನ ಗುಣಗಾನವನು ಮನದಣಿಯೇ ಹಾಡುವೆನು. ನಿನ್ನನ್ನೇ ನಂಬಿಹೆನು ನಿನ್ನಡಿಗೆ ಬಂದಿಹೆನು, ನಿನ್ನ ಗುಣಗಾನವನು ಮನದಣಿಯೇ ಹಾಡುವೆನು. ಪಾವನಾಂಗನ ಬಿಂಬ ಕಣ್ತುಂಬ ನೋಡುವೆನು, ಮನದ ಮಂದಿರದಲ್ಲಿ ನಂಬಿ ಬೇಡುವೆನು. ಮನದ ಮಂದಿರದಲ್ಲಿ ನಂಬಿ ಬೇಡುವೆನು. ವೇಣೂರ ಸಿರಿಗೊಮ್ಮಟ ವೇಣೂರ ಪುರದೊಡೆಯ ಜಿನಗೊಮ್ಮಟ, ಮಸ್ತಕದ ಮಜ್ಜನದಿನಿ ಮನ್ಮಥ ವೇಣೂರ ಸಿರಿಗೊಮ್ಮಟ ವೇಣೂರ ಸಿರಿಗೊಮ್ಮಟ ವೇಣೂರ ಸಿರಿಗೊಮ್ಮಟ.